ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಕೋಬೀಸ್ ಪಲ್ಯ ಮಾಡೋದು ನೋಡೋಣ್ರಿ. ಕೋಬೀಸೆಲ್ಲ ನಾ ಹೆಚ್ಚಿಟ್ಕೊಂಡೀನಿ. ಇದ್ರಾಗ ಡೊಣಗಾಯಿ ಮಿಕ್ಸ್ ಮಾಡಿ ಪಲ್ಯ ಮಾಡೋಣ್ರಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ ಫ್ರೆಂಡ್ಸ. ನಾ ಒಗ್ಗರಣೆ ಹಾಕೊಳಕ್ಕೆ ಬಾಳ್ಗೆ ಇಟ್ಟೇನು ನೋಡ್ರಿ, ಕಾಯಿಲೆ ಇದು. ಎಣ್ಣೆ ಹಾಕೋತೀನಿ ರೀ. ಒಂದು ಚಮಚ ಎಣ್ಣೆ ಹಾಕೊಂಡೇನಿ ರೀ. ನೋಡ್ರಿ, ಎಣ್ಣೆ ಕಾದೈತಿದ, ಸಾಸಿವೆ ಹಾಕೋತೀನಿ ರೀ ಅದಕ್ಕೆ. ಇದಕ್ಕೆ ಉಳ್ಳಾಗಡ್ಡೆ ಹಾಕೊಳಂಗಿಲ್ಲ ರೀ, ಹಿಂಗೆ ಮಾಡೋದು. ಸಾಸಿವೆ ಆದ್ಮೇಲೆ ಸ್ವಲ್ಪ ಕಡ್ಲೆಬೇಳೆ ಹಾಕೋತೀನಿ ರೀ. ಸ್ವಲ್ಪ ಉದ್ದಿನಬೇಳೆ ಹಾಕೊಂಡ್ರೆ ಭಾರಿ ಮಸ್ತ್ ರುಚಿ ಆಕೈತ್ರಿ ಇದು ಪಲ್ಯ. ಸ್ವಲ್ಪ ಫ್ರೈ ಆಗಲಿ ರೀ ಇವು. ಫ್ರೈ ಆಗ್ಯಾವ್ರಿ. ಈಗ ಸ್ವಲ್ಪ ಕರಿಬೇವು ಹಾಕೋತೀನಿ. ಈಗ ನಾನು ಡೊಣಗಾಯಿ ಹೆಚ್ಚಿಟ್ಟಿದ್ನಲ್ರಿ, ದೊಡ್ಡ ಮೆಣ್ಸಿನ್ಕಾಯಿ ಇದ್ದಿದ್ದು, ಇವನ್ನ ಹಾಕೋತೀನಿ ರೀ ಒಗ್ಗರಣೆಗೆ. ಮೆಣ್ಸಿನ್ಕಾಯಿ ಹಾಕೋ ಬದ್ಲಿ ನಾನು ದೊಡ್ಡ ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ. ಭಾರಿ ಮಸ್ತ್ ಆಕೈತ್ರಿ ಇದು ಪಲ್ಯ, ರುಚಿ ಆಗುತ್ತೆ. ಇವನ್ನ ಎಣ್ಣೆ ಒಳಗೆ ಕರ್ಕೋಬೇಕ್ರಿ. ಚಪಾತಿ ಜೊತೆ, ಅನ್ನ ಜೊತೆ ಭಾರಿ ಮಸ್ತ್ ಆಗತ್ತೆ ನೋಡ್ರಿ ಇದು ಪಲ್ಯ. ಇದು ಎಣ್ಣೆ ಆಗತ್ತೆ, ಫ್ರೈ ಆಗಲಿ ರೀ ಇವು ದೊಡ್ಡ ಮೆಣಸಿನ್ಕಾಯಿ. ನೋಡ್ರಿ, ನಾನು ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ಫ್ರೈ ಆಗಲಿ ರೀ. ಇದ್ರ ಜೊತೆ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ರೀ ಇದು ಕೋಬೀಸ್, ಅದನ್ನು ಹಾಕಿಬಿಡ್ತೀನಿ ರೀ. ನೋಡ್ರಿ, ಹಾಕ್ತೇನೆ ನಾನು. ಹಾಕ್ಕೊಂಡು ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಇದನ್ನು. ಭಾರಿ ಮಸ್ತ್ ರುಚಿ ಆಗತ್ತೆ ನೋಡ್ರಿ ಇದು ಪಲ್ಯ. ಚಪಾತಿ ಜೊತೆ ಅಂತೂ ಭಾರಿ ಮಸ್ತ್ ರುಚಿ ನೋಡ್ರಿ ಇದು. ನೋಡ್ರಿ, ನಾ ಇದೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡಕತ್ತೀನಿ ನೋಡ್ರಿ ಎಣ್ಣೆ ಒಳಗೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ಇಷ್ಟು ಹಾಕ್ತೀನಿ.
ಮತ್ತು ಕಮ್ಮಿ ಬಿದ್ದರೆ ಮತ್ತು ಹಾಕೋಬೋದು ರೀ. ಇದಕ್ಕೆ ನಾ ನೀರು ಹಾಕೋ ಅವಶ್ಯ ಇಲ್ಲ ರೀ ಪಲ್ಯಕ್ಕೆ. ಹಂಗೆ ಎಣ್ಣೆ ಒಳಗೆ ತಾಳಸ್ಬೇಕು ಇದನ್ನು. ಭಾರಿ ರುಚಿ ಆಕೈತೆ ರೀ ಎಣ್ಣೆ ಒಳಗೆ ಅಷ್ಟೇ ಮಾಡಿದ್ರೆ. ನೀರು ಸಿಂಪಡಿಸಿದ್ರು ಬರ್ತೈತಿ, ಆದ್ರೆ ಬ್ಯಾಡ್ರಿ, ಹಂಗೆ ಉಮ್ಮಳಿಸ್ಬಿಡ್ತೀನಿ ನಾನು. ಮಸ್ತ್ ಟೇಸ್ಟ್ ಆಗುತ್ತೆ ರೀ ಅದು. ನೋಡ್ರಿ ಫ್ರೆಂಡ್ಸ್, ಎಲ್ಲ ಇದು ಮಿಕ್ಸ್ ಮಾಡೀನಿ, ಉಮ್ಗೊಂಡೈತ್ರಿ ಈಗ. ಇದು ಪಲ್ಯ ರೆಡಿ ಆಗೈತ್ರಿ ಈಗ. ಇದಕ್ಕಷ್ಟ ಮೇಲೆ ಕೊತ್ತಂಬರಿ ಅಷ್ಟು ಹಾಕ್ತೀನಿ ರೀ. ಗ್ಯಾಸ್ ಆಫ್ ಮಾಡೋಣ ರೀ. ನೋಡ್ರಿ, ನಾನೀಗ ಕೊತ್ತಂಬರಿ ಅಷ್ಟು ಹಾಕ್ಬಿಡ್ತೇನೆ. ಹಾಕಿ ಕಲಸ್ಕೊಂಬಿಡೋಣ ರೀ. ನೋಡ್ರಿ, ಪಲ್ಯ ಅಂತೂ ರೆಡಿ ಆತ. ಎಷ್ಟು ಮಸ್ತ್ ಆಗೈತಿ, ಎಷ್ಟು ರುಚಿನೂ ಅಷ್ಟು ಆಗೈತೆ ರೀ. ಈ ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ ಹಾಕಿರ್ತೀವಲ್ಲ ರೀ, ಭಾರಿ ಟೇಸ್ಟ್ ಆಗುತ್ತೆ ಇದು. ಮತ್ತು ಕ್ಯಾಪ್ಸಿಕಮ್ ಹಾಕಿವಲ್ಲ ರೀ, ಅದು ತುಂಬ ರುಚಿ ಆಗೈತೆ ರೀ ಇದು. ಚಪಾತಿ ಕೂಡ ಹಚ್ಕೊಂಡು ತಿಂದ್ರೆ ಭಾರಿ ಮಸ್ತ್ ರುಚಿ ಆಕೈತೆ ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ ಈ ಥರ ಪಲ್ಯ, ಭಾರಿ ಟೇಸ್ಟ್ ಆಗುತ್ತೆ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.